ಅಂಗವಾಗಿ ಮೊದಲ ಬಾರಿಗೆ ಮುಂಡರಗಿ ನೌಕರರ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಉದ್ಘಾಟನಾ ಸಮಾರಂಭ. ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕು ಶಾಖೆ ಮುಂಡರಗಿ ವತಿಯಿಂದ ತಾಲೂಕಿನ ನೌಕರರಿಗಾಗಿ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಮೊದಲ ಬಾರಿಗೆ ಮುಂಡರಗಿ ನೌಕರರ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಆಯೋಜನೆ ಮಾಡಲಾಗಿದ್ದು, ವಿವಿಧ ಇಲಾಖೆಯ ಆಟಗಾರರನ್ನ ಒಳಗೊಂಡ ಎಂಟು ತಂಡಗಳು ದಿನಾಂಕ 13-7-2024ರಿಂದ 4-8-2024ರವರೆಗೆ ಪ್ರತಿ ಭಾನುವಾರ ಹಾಗೂ ಎರಡನೇ ಹಾಗೂ ನಾಲ್ಕನೇ ಶನಿವಾರಗಳಂದು ಪಂದ್ಯಗಳು ನಡೆಯಲಿದ್ದು, ಪ್ರತಿದಿನ ಮೂರು ಪಂದ್ಯಗಳು ನಡೆಯಲಿದೆ. ದಿನಾಂಕ 13-7-2024ರಂದು ನೌಕರರ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಉದ್ಘಾಟನಾ ಸಮಾರಂಭ ನೆರವೇರಿತು. ಈ ಸಮಾರಂಭದಲ್ಲಿ ತಹಶೀಲ್ದಾರರು ಹಾಗೂ ತಾಲೂಕು ದಂಡಾಧಿಕಾರಿಗಳಾದ ಧನಂಜಯ ಅವರು ಟ್ರೋಫಿ ಅನಾವರಣ ಮಾಡಿ, ನೌಕರರ ಕಾರ್ಯದೊತ್ತಡ ನಡುವೆ ಮನೋರಂಜನೆ ಅವಶ್ಯಕವಾಗಿದ್ದು, ಕ್ರಿಕೆಟ್ ನೌಕರರಿಗೆ ಮನೋರಂಜನೆ ನೀಡುವುದಲ್ಲದೆ ನೌಕರರಲ್ಲಿ ಸಮನ್ವಯತೆಯನ್ನು ಬೆಳೆಸಲು ಸಹಕಾರಿಯಾಗಿದೆ ಅಂತ ಮಾತನಾಡಿದರು. ಸಂಘದ ಕಾರ್ಯವನ್ನು ಕೂಡ ಶ್ಲಾಘಿಸಿದರು. ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ವಿಶ್ವನಾಥ್ ರವರು ಕ್ರೀಡಾಕೂಟದ ಉದ್ಘಾಟನೆ ನೆರವೇರಿಸಿ, ಮುಂಡರ್ಗಿಯಲ್ಲಿ ನೌಕರರ ಸಂಘ ವಿಶಿಷ್ಟ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುತ್ತಾ ನೌಕರರ ಹಿತವನ್ನು ಕಾಪಾಡುವಲ್ಲಿ ಶ್ರಮ ವಹಿಸಿದೆ ಅಂತ ಸಂಘದ ಕಾರ್ಯಕ್ರಮಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಆಟಗಾರರಿಗೆ ಶುಭವನ್ನು ಕೋರಿದರು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ನಾಗರಾಜ ಹಳ್ಳಿಕೇರಿ ಅಧ್ಯಕ್ಷತೆಯನ್ನು ವಹಿಸಿದರು. ಮುಖ್ಯ ಅತಿಥಿಗಳಾಗಿ ಮುಂಡರಗಿ ಸಿಪಿಐ ಮಂಜುನಾಥ್ ಕುಸ್ಗಲ್, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಉದಯ್ ಕುಮಾರ್ ಯಲಿವಾಳ, ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಶಿವಯೋಗಿ ಕಲ್ಮಠ ಸೇರಿದಂತೆ ಹಾಗೂ ವಿವಿಧ ಇಲಾಖೆಯ ನೌಕರರ ಸಂಘಟನೆಯ ಪದಾಧಿಕಾರಿಗಳು ಹಾಗೂ ನೌಕರರು ಹಾಜರಿದ್ದರು. ವರದಿ ಅರ್ಜುನ್ ಹೊಸಮನಿ, Rashtra Kranti News, ಮುಂಡರಗಿ.
ಇಲ್ಲಿ ಎಂಟು ತಂಡಗಳು, 120 ಕ್ರೀಡಾಪಟುಗಳು ಭಾಗಿಯಾಗ್ತಾ ಇದ್ದಾರೆ. ಇವರನ್ನ ಹುರಿದುಂಬಿಸಲಿಕ್ಕೆ ನಮ್ಮ ತಾಲೂಕಿನ 1050 ನೌಕರರು ಸಹ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಈ ಕ್ರೀಡಾಕೂಟಕ್ಕೆ ಇಲ್ಲಿ ತಾಲೂಕಿನ ನೌಕರರು ಸಹ ಸಾಕ್ಷಿ ಆಗ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಟ್ರೋಫಿಯನ್ನ ಅನಾವರಣ ಮಾಡಿರುವಂತಹ ಮಾನ್ಯ ತಹಸೀಲ್ದಾರ್ ಸಾಹೇಬ್ರವರಿಗೆ ತುಂಬು ಹೃದಯದ ಧನ್ಯವಾದಗಳು.
ಅದಕ್ಕೋಸ್ಕರ ಟಿ ಶರ್ಟ್ ಚೆನ್ನಾಗಿ ಹಾಕ್ಯಂಬಂದ್ರ ಅವರು.
ಪ್ರಥಮ ಬಾರಿಗೆ ಆಯೋಜನೆ ಮಾಡಿರುವಂತಹ ಮುಂಡರಗಿ ಪ್ರೀಮಿಯರ್ ಲೀಗ್
ನಮಸ್ಕಾರ ಸರ್. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ವತಿಯಿಂದ ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರರ ವತಿ ಏನು ಇವತ್ತು ಕ್ರೀಡಾಕೂಟವನ್ನ ಹಮ್ಮಿಕೊಂಡಿರ್ತಕ್ಕಂಥ ಈ ಸರ್ಕಾರಿ ನೌಕರ ಸಂಘ ಇವತ್ತು ವಿಶೇಷವಾಗಿ ವಿನೂತನ ಕಾರ್ಯಕ್ರಮವನ್ನ ಮಾಡ್ತಕ್ಕಂಥ ಸರ್ಕಾರಿ ನೌಕರ ಸಂಘ ಅಧ್ಯಕ್ಷರಿಗೆ ಮತ್ತು ಪದಾಧಿಕಾರಿಗಳಿಗೆ ಮೊದಲಿಗೆ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂತಂದ್ರೆ ಇವತ್ತಿನ ದಿನ ಏನು ಸರ್ಕಾರಿ ನೌಕರರು ಕೆಲಸದಲ್ಲಿ ನಿರತರಾಗಿ ಸಾಕಷ್ಟು ಗೊಂದಲಮಯ ವಾತಾವರಣ ಸೃಷ್ಟಿಯಾಗಿರ್ಬೇಕು. ಇಂಥ ಒಂದು ಸಂದರ್ಭದಲ್ಲಿ ಕೂಡ ಆ ನೌಕರದಾರರಿಗೆ ಹುರಿದುಂಬಿಸಿ ಈ ಒಂದು ಕ್ರೀಡಾ ಲೋಕವನ್ನ ಆಯೋಜಿಸಿ ಕ್ರೀಡಾ ಸ್ಫೂರ್ತಿ ಮೆರೆಯುವಂತ ಒಂದು ನೌಕರ ಸಂಘವನ್ನು ಮಾಡಿದೆ ಅಂತಕ್ಕಂಥ ಕೆಲಸ ಇದು ಹರ್ಷೋದ್ಗಾರ ಅಂತ ವ್ಯಕ್ತಪಡಿಸ್ತಾ ಇದ್ದೀನಿ. ಯಾಕಂತಂದ್ರೆ ನೌಕರರು ಪ್ರತಿದಿನಾನು ಕೆಲಸ ಮಾಡಿ ಆ ಒಂದೇ ತರನಾಗಿ ಒಂದು ದಾರಿಯಲ್ಲಿ ಹೋಗ್ತಕ್ಕಂಥದ್ದಕ್ಕೆ ಇದು ವಿನೂತನವಾಗಿ ಒಂದು ಅವರಿಗೆ ನೌಕರರಿಗೆ ಒಂದು ಮಾನಸಿಕವಾಗಿ ಹೊರಬರ್ತಕ್ಕಂಥ ಒಂದು ಕೆಲಸವನ್ನ ಆಯೋಜನೆ ಮಾಡತಕ್ಕಂಥ ಸರ್ಕಾರಿ ನೌಕರ ಸಂಘದವರು ಇದನ್ನ ಮಾಡಿರ್ತಕ್ಕಂಥದ್ದು. ಸೊ ಈ ಮುಂಡರಗಿ ಶಾಖಾ ವತಿಯಿಂದ ನಾವು ನೋಡಿದಾಗ ಸಾಕಷ್ಟು ವಿಭಿನ್ನ ಇರ್ತಕ್ಕಂಥ ಕಾರ್ಯಕ್ರಮಗಳು ಮಾಡಿದ್ದಾರೆ ಅವರು. ಇವತ್ತು ಸರ್ಕಾರಿ ನೌಕರರು ಯಾವುದೇ ಸರ್ಕಾರಿ ನಿವೃತ್ತಿ ಆದ್ರೂ ಕೂಡ ಅವರಿಗೆ ಕಾರ್ಯಕ್ರಮವನ್ನ ಮಾಡಿ ನಿವೃತ್ತಿ ಹೊಂದಿರತಕ್ಕಂತ ನೌಕರರಿಗೆ ಕೂಡ ಅಭಿನಂದನೆಗಳು ಮತ್ತು ಅವರಿಗೆ ಒಂದು ಸರ್ಕಾರಿ ನೌಕರರ ಗೌರವ ಸಮರ್ಪಣೆಯನ್ನು ಕೂಡ ಮಾಡ್ತಾರೆ. ಮತ್ತೆ ರಕ್ತದಾನ ಶಿಬಿರಗಳನ್ನ ಮಾಡ್ತಾ ಇದ್ದಾರೆ. ಕೆಲವೊಂದು ವಿಚಾರಗಳನ್ನ ಗಮನ ಹರಿಸಿದಾಗ ಬೇರೆ ರಾಜ್ಯ ನಮ್ಮ ರಾಜ್ಯ ನೋಡ್ಕೊಂಡಾಗ, ನಮ್ಮ ತಾಲೂಕನ್ನು ನೋಡ್ಕೊಂಡಾಗ ಅತ್ಯಂತ ಒಂದು ಒಳ್ಳೆ ವಿಭಿನ್ನ ಕಾರ್ಯಕ್ರಮವನ್ನ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಲಿಕ್ಕೆ ಅವರು ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರಿರ್ಬೋದು, ಎಲ್ಲ ನಿರ್ದೇಶಕರು ಇರ್ಬೋದು, ಖಜಾಂಚಿ ಇರ್ಬೋದು, ಗೌರವಾಧ್ಯಕ್ಷರು ಇರ್ಬೋದು, ಎಲ್ಲರೂ ಕೂಡ ಸತತ ಪ್ರಯತ್ನದಿಂದ ಈ ಒಂದು ಯಶಸ್ವಿ ಕಾಣಲಿಕ್ಕೆ ಸಾಧ್ಯ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಮುಂಡರಗಿ ತಾಲೂಕು ಶಾಖೆ ವತಿಯಿಂದ ನಾವು ಮುಂಡರಗಿ ತಾಲೂಕಿನಲ್ಲಿ ಪ್ರಥಮ ಬಾರಿಗೆ ಎಲ್ಲ ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರನ್ನು ಒಳಗೊಂಡಂತೆ ಪ್ರೀಮಿಯರ್ ಕ್ರಿಕೆಟ್ ಲೀಗ್ ಅನ್ನ ಆಯೋಜನೆ ಮಾಡಿದ್ದೀವಿ. ಈ ಪಂದ್ಯಗಳು ಪ್ರತಿ ಭಾನುವಾರ ಮತ್ತು ಎರಡನೇ ಶನಿವಾರ ಮತ್ತು ನಾಲ್ಕನೇ ಶನಿವಾರಗಳಂದು ಪಂದ್ಯಗಳು ನಡೀತವೆ. ಈ ದಿನ ಉದ್ಘಾಟನಾ ಪಂದ್ಯ ನೆರವೇರಿದೆ. ಈ ಉದ್ಘಾಟನಾ ಪಂದ್ಯವನ್ನ ಶ್ರೀಯುತ ಧನಂಜಯ್ ಎಂ, ಮಾನ್ಯ ತಹಸೀಲ್ದಾರ್ ಹಾಗೂ ತಾಲೂಕಾ ದಂಡಾಧಿಕಾರಿಗಳು ಟ್ರೋಫಿಯನ್ನ ಅನಾವರಣ ಮಾಡುವ ಮೂಲಕ ಪಂದ್ಯವನ್ನು ಉದ್ಘಾಟಿಸಿದ್ದಾರೆ. ಈ ಉದ್ಘಾಟನಾ ಪಂದ್ಯದಲ್ಲಿ ಶ್ರೀಯುತ ವಿಶ್ವನಾಥ್ ಎಚ್, ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕ್ ಪಂಚಾಯತ್ ಇವರು ಹಾಗೂ ಇನ್ನುಳಿದಂತ ಎಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳು ಭಾಗವಹಿಸಿದ್ರು. ಈ ಪಂದ್ಯಗಳನ್ನ ನಡೆಸಲು ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಸತತವಾಗಿ ಚುನಾವಣೆಯಿಂದ ಸರ್ಕಾರಿ ನೌಕರರು ಒತ್ತಡದಲ್ಲಿ ಕೆಲಸವನ್ನ ನಿರ್ವಹಣೆ ಮಾಡಿದ್ರು. ಮುಂಡರಗಿ ತಾಲೂಕು ವಿಶೇಷವಾಗಿ ಖಾಲಿ ಹುದ್ದೆಗಳ ತಾಲೂಕು ಅಂತ ಹೆಸರಾಗಿರ್ತಕ್ಕಂಥದ್ದು. ಎಲ್ಲ ಇಲಾಖೆಗಳಲ್ಲಿ ಕೂಡ ಸಾಕಷ್ಟು ಹುದ್ದೆಗಳು ಖಾಲಿ ಇದ್ರು ಕೂಡ ನೌಕರರು ಅತ್ಯಂತ ದಕ್ಷತೆಯಿಂದ ಕೆಲಸವನ್ನ ಮಾಡ್ತಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ನೌಕರರಿಗೆ ಒಂದು ಮನೋರಂಜನೆಯನ್ನ ಸಿಗಬೇಕು, ಒತ್ತಡ ಮುಕ್ತವಾಗಿ ಕರ್ತವ್ಯವನ್ನ ನಿರ್ವಹಣೆ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ, ಜೊತೆಗೆ ಎಲ್ಲ ಇಲಾಖೆಗಳ ನೌಕರರು ಸಮನ್ವಯತೆಯಿಂದ ಕೆಲಸ ಮಾಡಬೇಕು. ಅಂದ್ರೆ ಈ ಪ್ರೀಮಿಯರ್ ಲೀಗ್ನ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಎಂಟು ತಂಡಗಳನ್ನ ಮಾಡಿದೀವಿ. ಒಂದು ಪೊಲೀಸ್ ಪ್ಯಾಂಥರ್ಸ್ ತಂಡ, ಒಂದು RDPR hunters ಅಂತ ಹೇಳಿ, ಇನ್ನೊಂದು ಎಜುಕೇಶನ್ ಚಾಲೆಂಜರ್ಸ್, ಇನ್ನೊಂದು ಸೋಷಿಯಲ್ ವಾರಿಯರ್ಸ್ ಮತ್ತು BCW shining stars. ಹೀಗೆ ಎಂಟು ತಂಡಗಳನ್ನ ಮಾಡಿಕೊಂಡು ಎಂಟು ತಂಡಗಳಲ್ಲಿ ಆ ಮಾತೃ ಇಲಾಖೆಯ ಆರು ಆಟಗಾರರು, ಇನ್ನು ಉಳಿದಂತೆ ಎಲ್ಲ ಇಲಾಖೆಯ ಆಟಗಾರರು ಪಾಲ್ಗೊಳ್ತಿದ್ದಾರೆ. ಈ ಆಟಗಾರರನ್ನ ನಾವು ಕಾಲ್ಪನಿಕವಾಗಿ 5000 ಪಾಯಿಂಟ್ಸ್ಗಳ ಮೂಲಕ ಕಾಲ್ಪನಿಕ ಮಾಡಿಕೊಂಡು ಇನ್ನು ಆಯ್ಕೆ ಮಾನದಂಡವನ್ನು ಅನುಸರಿಸಿ ಆಟಗಾರನ ಆಕ್ಷನ್ ಮೂಲಕ ಆಯ್ಕೆ ಮಾಡಿಕೊಂಡು ಎಂಟು ತಂಡಗಳಿಂದ ಇವತ್ತು ಅತ್ಯಂತ ಉತ್ಸಾಹದಿಂದ ಆಟಗಾರರು ಪಾಲ್ಗೊಂಡಿದ್ದಾರೆ. ಸರಿಸುಮಾರಾಗಿ ಎಂಟು ತಂಡಗಳಿಂದ 144 ಆಟಗಾರರು ಇವತ್ತು ಭಾಗಿಯಾಗಿದ್ದಾರೆ ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತೀನಿ. ಇವತ್ತು ಅತ್ಯಂತ ಯಶಸ್ವಿಯಾಗಿದೆ ಅಂತ ಹೇಳ್ಬೋದು. ಈ ಒಂದು ಪ್ರೀಮಿಯರ್ ಲೀಗ್ ಅನ್ನು ನಡೆಸಲಿಕ್ಕೆ ಕಾರಣೀಕರ್ತರು ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳಾಗಿರ್ಬೋದು, ಮತ್ತೆ ನಮ್ಮ ಸಹೋದ್ಯೋಗಿ ಮಿತ್ರರು ಹುಸೇನ್ ಕೌಲೂರ್ ಅವರು, ನಮ್ಮ ಸರ್ವೇದವರು, ಅನ್ನದಾನಿ ಸರ್ ಅವರು, ಹಿಂಗೆ ಭರತೇಶ್ ಅವರು, ನಮ್ಮ ಸಹೋದ್ಯೋಗಿಗಳೇ ಇವತ್ತು ಟ್ರೋಫಿಯನ್ನಾಗಿರ್ಬೋದು ಮತ್ತೆ ಇದಕ್ಕೆ ಏನ್ ಬೇಕು ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡಿರ್ತಕ್ಕಂಥದ್ದು. ಯಾರನ್ನು ನಾವು ಈ ಇಲಾಖೆಗಳಿಂದ, ಅಧಿಕಾರಿಗಳಿಂದ ಯಾರನ್ನು ಸಹಾಯ ಕೇಳಲಾರ್ದೇನೆ ನಮ್ಮ ಸಹೋದ್ಯೋಗಿಗಳಿಂದ ಇವತ್ತು ಆಯೋಜನೆ ಮಾಡಿರ್ತಕ್ಕಂಥದ್ದು ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಇಷ್ಟಪಡ್ತೀನಿ.
ಅವರಿಗೆ 34 ರನ್ಗಳು, ಯಾವುದೇ ಹುದ್ದರಿ ನಷ್ಟವಿಲ್ಲದೆ ಅತ್ಯುತ್ತಮ ಬ್ಯಾಟಿಂಗ್ ಪ್ರದರ್ಶನವನ್ನು ರೆವೆನ್ಯೂ ರಾಯಲ್ಸ್ನವರು ಮಾಡುತ್ತಿದ್ದಾರೆ.